ಇದು ಏನೇ ಇರಲಿ, ಆಕಸ್ಮಿಕ ಘಟನೆ ಇರಲಿ, ಏನೇ ಇರಲಿ, ಎನ್ಕ್ವೈರಿ ಆಗಬೇಕಿದು.
ಎಸ್.
ಇದು ನೀವು ರಿಸ್ಕ್ ತೊಗೋಬೇಡಿ ಮೇಡಮ್. SP ಅಲ್ಲ,
ಹಾಂ, SP ಹೇಳಿ ಸರ್.
ಅಡಿಷ್ನಲ್ SP, ಅದು ತೊಗೋಬೇಕು ಪಕ್ಕ. ಇದು ನೀವು ತೊಗೋಬೇಡಿ. ಇದು ಸಮಾಜದ್ದು, ನಾಳೆ ಸಮಾಜದಾಗೂ ನಾಳೆ ಕಪ್ಪು ಕೊಡಲ್ಲ. ಈಗ ಹೇಳ್ತೇನೆ ನಾ ಎಲ್ಲ ಸಮಾಜ ಅದನ್ನು ಕೊಟ್ಬಿಡಿ, ಅವ್ರು ಎನ್ಕ್ವೈರಿ ಆಗಲಿ. ಕರ್ನಾಟಕದಾಗೂ ಕಳ್ಳತನ ಆಗತ್ತವ, ಯಾವೂ ಸಿಕ್ಕಿಲ್ಲ. ಏನು ಮಾಡತ್ತೀರಿ ನೀವು? ಹಾಂ, ಹಿಂಗೆ ದಿವಸ ಒಂದು ಕಳ್ಳತನ ಆಗಕತ್ರ ಇದು CBI enquiry ಕೊಡ್ರಿ. ಪತ್ರ ತಯಾರು ಮಾಡಕ್ಕೆ ಹೇಳತ್ತೆ.
ಸರಿ.
ಅದೇನು ಒಳಗೆ ಬೇರೆ ಬಾಡಿನೂ ಇಲ್ಲ, ಎಲ್ಲ ಊಟನೇ ಐತಿಲ್ಲ.
ಆಯ್ತು ಸರ್, ಅದು ಎಲ್ಲ ಬೂದಿಗೆ ಇದೆ.
ಏನು ಇವ್ರೇ ಎನ್ಕ್ವೈರಿ ಕೊಡಿ, ನಾ ಮಾತಾಡ್ತೇನೆ CM.
ಎಸ್. S.
ನೋಡಿ ಎಲ್ಲ ಕಡೆ ಈಗ ಮೊನ್ನೆ ರಾಯಬಾಗದಾಗ 37 ಲಕ್ಷ ರೂಪಾಯಿ ಕಳ್ಳತನ ಆಯ್ತು.
ಸರ್.
ಹೌದಲ್ಲ?
ಹೌದು ಸರ್, ಥೆಫ್ಟ್ ಆಗಿತ್ತು, ಗೊತ್ತಾಯ್ತು ಸರ್, ಗೊತ್ತಾಯ್ತು ಸರ್.
ಮತ್ತು ಇವು ಎಲ್ಲ ನೋಡ್ಬೇಕಲ್ಲ ನೀವು.
ಎಸ್.
ಇಲ್ಲಿ ಅಲ್ಲಿ ಸದಲಗದಾಗ
ಅದು ಅಂಗಡಿ ಸರ್, ಕಾರ್ ತಗೊಂಡು ಅದು ಟೈಲ್ಸ್ ಎಲ್ಲ ಕಳ್ತನ ಮಾಡಿದ್ರು.
ಅದು ಎಲ್ಲ ನೀವು ಇದು ಮಾಡೋದು ಹೇಳಿದೇವಲ್ಲ ಇವಾಗ ನಿಮಗೆ ಒಂದು ಮೀಟಿಂಗ್ ಮಾಡಿ ರಾತ್ರಿ ತಿರ್ಗಾಡ ಅಂತ ಹೇಳಿದೇವಲ್ಲ.
ಹೌದು ಸರ್, ಮಾಡಕತ್ತೀವಿ ಸರ್, ಮಾಡ್ತಾ ಇದ್ದೀವಿ
ಇದು COD enquiry ಕೊಡಿ.
ಮೇಡಮ್.
ಇದು ನೀವು ಬೇಡ, ಯಾವುದೇ ಕಾರಣಕ್ಕೂ COD enquiry ಕೊಡಬೇಕು.
ಸರ್, ಮುಂದಿಂದವ್ರದಾರ ಸರ್.
ಸರಿ.
ಅದೇನಾಗ್ತೈತಿ ನಾವು ಮಾತಾಡ್ತೇನೆ CMಗೆ ಮತ್ತು ಹೋಮ್ ಮಿನಿಸ್ಟರ್ಗೂ ಮಾತಾಡ್ತೇನೆ.
ಎಸ್. ಎಸ್.
COD enquiry ಆಗಲಿ, ಏನಾಗ್ತೈತಿ ನೋಡಿ.
ಸರಿ.
ಇದು ಹಾಕಿದ್ರಲ್ಲ ಒಂದು ಮೊನ್ನೆ ನಾಮಿನೇಷನ್ ಮೆಂಬರು ಹಾಕಿದ್ರಲ್ಲ ಮೊನ್ನೆ ನೀವು, ಅದಕ್ಕೆ ಮುನ್ಸಿಪಾಲ್ಟಿದ್ರಿ.
ಹಾಂ, ಅವ್ನು
ಹೊರಗೆ ನಡ್ರಿಪ್ಪ ಹೇಳತ್ತೈತಲ್ಲ, ಮತ್ತೆ ಮತ್ತೆ ನಮ್ಮ ಮೇಲೆ ಮತ್ತೆ ಬೀಳ್ತಿರಲ್ಲ.
ಲೆಟರ್ ತಯಾರು ಮಾಡಿ CBI CMಗೆ ನಾವು ಒಟ್ಟಿಗೆ CBI enquiry ಕೊಟ್ಬಿಡಿ. ಅಲ್ಲ, ಏನು ನಡ್ತೈತಿ ಇದು? ಮೊನ್ನೆ ರಾಯಬಾಗದಾಗ ಕಳ್ಳತನ ಆಯಿತು, 37 ಲಕ್ಷ, ಅದು ಇದಾಗಿಲ್ಲ. ಸದಲಗದಾಗ ಕಳ್ಳತನ ಆಯಿತು, ಅದು ಸಿಕ್ಕಿಲ್ಲ. ಯಾವ ಸಿಗ್ತಾನೆ ಇಲ್ಲಲ್ಲ. ಏನು ನೀವು ಇಲಾಖೆಯವ್ರು ಏನು ಮಾಡ್ತಾಯಿದ್ದೀರಿ ನೀವು? ಇದು ಇಲ್ಲಿ ಬಂದು ಇದು ಹೆಂಗೆ ಆಗ್ತೈತಿ ಹೇಳಿ? ಅದು ಪಲ್ಟರಿ ಆಗಬೇಕು, ಇದರೇ ಆಗಬೇಕು. ಆ ಗಿಡದ ಕೆಳಗೆ ಬಂದ ಪಲ್ಟರಿ ಆಗ್ಬೇಕು ಗಾಡಿ, ಅಥವಾ ಬೆಂಕಿ ಹತ್ಬೇಕಲ್ಲ, ಏನೇ ಇರಬೇಕು, ಉದ್ದೇಶ ಇರಬೇಕಲ್ಲ. ಡೌಟ್ ಐತಲ್ಲ.
ಹೌದು ಸರ್.
ಹಾಂ, ಇದೇನು ಆಕ್ಸಿಡೆಂಟ್ ಅಲ್ಲ ನನಗೆ. ಇದು ಆಕ್ಸಿಡೆಂಟ್ ಆದ್ರೆ ಅಲ್ಲಿಂದ ಕೆಳಗೆ ಗಾಡಿ ಹೆಂಗೆ ಬಂತು ಹೇಳಿಲ್ಲ ಇದು. ಇಲ್ಲ, CBI enquiry ಕೊಡಿ, ಕೊಡಲೇಬೇಕು. ನಾವು CM ನಾಳೆ ಒತ್ತಾಯ ಮಾಡ್ತೇವೆ, CBI enquiry ಕೊಡಿ ಅಂತ. CBI ಮತ್ತೆ ಯಾವ್ದು ಐತೆ?
ನೋಡಿ ಸರ್,
ಹಾಂ, CBI enquiry ಕೊಡಿ.
ನಮ್ಮ ಸ್ಟೇಟದು CID, ಸ್ಟೇಟದು COD, COD, COD.
ಹಾಂ, CIDನೂ ಯಾವುದು COD ಕೊಡಿ ಎನ್ಕ್ವೈರಿ, COD enquiry ಕೊಡಿ. ಎನ್ಕ್ವೈರಿ ಆಗದೆ ಯಾರು ತಪ್ಪಿಸ್ತಾರಂದ್ರೆ ಅವರು ಅವನ್ನ ಒಳಗೆ ಹಾಕೋಣ. ಹೀಗಾದ್ರೆ ಹೆಂಗೆ ರೀ ಹೈವೇ ಮ್ಯಾಗ? ಅದು ಅಂತ ನಾವು ಹೈವೇ ಮ್ಯಾಗ ಒಳಗೆ ಬರುವಂಥದ್ದು ಏನು ಅವಶ್ಯಕತೆ ಇತ್ತು? ಹಾಗಿದ್ರೆ ರೋಡ್ ಮ್ಯಾಗ ಗಾಡಿಗೆ ಬೆಂಕಿ ಹತ್ಬೇಕಿತ್ತು, ಹೌದಲ್ಲ?
ಹೌದು.
ರೋಡ್ ಮ್ಯಾಗ ಬೆಂಕಿ ಹತ್ಬೇಕು. ಕೆಳಗೆ ಇಲ್ಲಿ ಬರೋ ತನಕ ಅದು ಗಾಡಿ ಹೆಂಗೆ ಕೆಳಗೆ ಬಂದಿತ್ತು ನನಗೆ ಗೊತ್ತಾಗ್ತಿಲ್ಲ. ಹೆಂಗೆ ಅಲ್ಲಿಂದ ಒಳಗೆ ಬಂದಿತ್ತು, ಹೆಂಗೆ ಮಾಡಿದ್ದಾರೆ?
हाँ, स्पॉट वो 100 मीटर दूर अभी कांचा भी पड़ी हो। 100 मीटर दूर कांचा भी पड़ी हो। ये आगो गाड़ी है, थोड़ी दुकान है वहाँ
ಜರ
है वो। रात को है वो 10 9 10 क्या बजे, क्या 10-11 बजे बाद ही
ಒಬ್ಬ ಒಬ್ಬ ಇದ್ರಿ ಅವ ಬೆಳಗಾವಿಂದ ಬರಾಕತ್ತ
हाँ, शायद बहुत ही हो। ये गाड़ी पूरा चलाई
ಗಾಡಿ.
क्या वो अंदर बुझाना क्या कहता है,
ಬಾಡಿ ಅಂದ್ರೆ
ಮೊನ್ನೆ ಬಂದಿದ್ದ ನಂತೀರಿ.
कौन लगा एक्सीडेंट हो गया, वो एक्सीडेंट की क्या मालूम नहीं।
ಮೊನ್ನೆ ಗಾಡಿ ಬಿಡ್ಕೊಂಡು ಅಗದಿ ಬೈಕ್ ತೊಗೊಂಡು ಬಂದಿದ್ದ.
अपन मास्टर मार तो पड़ी।
ಏನಾಗಿದೆ?
ಅಲ್ಲಿ ಗ್ಲಾಸ್ ಹೊಡೆದವ್ರಿ ಅಲ್ಲಿ.
ಹಾಂ.
ಇವ್ರ ಗಾಡಿ ಇಲ್ಲೇ ಬರ್ಬೇಕಂದ್ರ ಅವ್ರ ಏನಂತಾರು, ಹಿಂಗ ಬೆಂಕಿ ಹತ್ತಿ ಏನಾಗಿ ಇಲ್ಲಿ ಬೆಂಕಿ ಹತ್ತಿರ್ಬೇಕಂತಾರ ಅವ್ರ. ಮತ್ತೆ ಕೆಲವ್ರು ಹೆಂಗೈತಿ, ಗಾಡಿ ಆ ಕಡೆ ಹೋಗ್ಬೇಕು, ಇನ್ನ ಅದು ತಿಳಿಯೋದು ಏನಾಗೈತಿ ಅನ್ನೋದು. ಮತ್ತು ಅವ್ದು ಈ ಥರದ ಬಿಸ್ನೆಸ್ ಭಾಳ ದೊಡ್ಡದ್ರಿ. ಗ್ರನೈಟ್ ಐತ್ರಲ್ಲ, ಗ್ರನೈಟ್ ಫರ್ಶಿದ್ರಿ ಅವು ಕೋಟಿ ಕೋಟಿ ಗಟ್ಲೆ ಅವ್ದು ವ್ಯವಹಾರ, ಭಾಳ ದೊಡ್ಡ ಪ್ರಮಾಣ ಒಳಗೆ ವ್ಯವಹಾರ ವ್ಯಾಪಾರ ಇತ್ತು ಅವ್ರು.
ಹೌದು.
नहीं नहीं, इनोवा सुलेमान।
ಹೌದು, ಈಗ ರಾತ್ರಿ ಫೋನು ಮಾಡಿದ ಆ ಕಡೆ ಬರಾಕತ್ತಾನಂತ ಮನ್ಯಾಗ ಅವ್ರ ಮಿಸ್ಸಸ್ಗೆ ಫೋನ್ ಮಾಡಿದ್ರಿ.
ಯಾರು? ಹಾಂ.
ಟೋಲ್ ನಾಕ ದಾಟಿದನಂತ ಏನ್ ಹೆಂಗಾತ್ರಿ
ಹಾಂ ಹಾಂ
11:08ಕ್ಕೆ ಮಾತಾಡ್ಯಾನ ಸರ್, ಬರತ್ತಾನ ಅಂತ ಹೇಳಿ ಸರ್.
ಹಾಂ.
ಆಮೇಲೆ 12:45ಕ್ಕೆ ಫೋನ್ ಪಾಸ್ ಆಗಿದೆ.
क्या अभी वो इन्वेस्टिगेशन करने लगे, क्या पूरे गाड़ी बंद।
ಯಾರು ಗೊತ್ತು ಯಾರು?
ಅದ್ರ ಗೌಡ ಅದಾರ್ರಿ. ಮತ್ತೆ ಕರಿತಾನ
ಹಾಂ.
अब तो वो क्या यो नहीं होना वो क्या होना, क्या देना होना।
ಜರ ಸರ್
ಇದು CBI enquiry ಕೊಡ್ರಿ.
FSL FSL team ಬಂದಿದೆ ಸರ್.
ಹಾಂ.
ಬೆಳಗಾವಿಯಿಂದ FSL ಬಂದಿದೆ ಸರ್.
ಹಾಂ.
FSL ಬಂದಿದೆ ಸರ್ ಬೆಳಗಾವಿಯಿಂದ.
ಹಾಂ.
ಆಮೇಲೆ SP madam ಬಂದಾರೆ ಸರ್.
ಎಲ್ಲಿದ್ದಾರೆ?
ಬಂದ ಇಲ್ಲೇ ಇದೆ ಸರ್.
ಕರೀರಿ.
ಜರ ಪೀಚೆ ಸರ್, जरा उनको जरा बात करने दो जरा.
सरको रे पीछे सलीम, सरको तो बात करने दो तो।
ಅವು ಪೀಸ್ ಎಲ್ಲ ಬಿದ್ದ ಸರ್.
ಅಲ್ಲ, ನಿಮ್ಮ ಕಡೆಯಿಂದ ಆಗೋದಿಲ್ಲ ಎನ್ಕ್ವೈರಿ.
ಹಾಂ ಸರ್.
CBIಗೆ ಎನ್ಕ್ವೈರಿ ಕೊಡ್ರಿ. ಯಾರು? ಏ, ಪತ್ರ ತಯಾರು ಮಾಡಿ CBIಗೆ ಎನ್ಕ್ವೈರಿ ಕೊಡತ್ತೆ. ಫೋಟೋ ತೆಗೆದ CM letter ತಯಾರು ಮಾಡಿ CBI enquiry ಕೊಡತ್ತೆ. CBI ಕೊಡ್ರಿ ಎನ್ಕ್ವೈರಿ. ಯಾಕಂದ್ರೆ ಇಲ್ಲಿ ಯಾವ ತುಡುಗಾಗಿದ್ದು ಒಂದು ಸಿಗುವುದು. ಮೊನ್ನೆ ರಾಯಬಾಗ.